ಹಂಗಳ ಗ್ರಾಮ ಪಂಚಾಯಿತಿಯಲ್ಲಿ ಸಿಬ್ಬಂದಿಗಳ ಗೈರು, ಸ್ಥಳೀಯರ ಆಕ್ರೋಶ. ಬೆಳಗ್ಗೆ ಹನ್ನೊಂದು ಗಂಟೆಯಾದರೂ ಕಚೇರಿಗೆ ಬಾರದ ಸಿಬ್ಬಂದಿ, ಸರಿಯಾದ ಸಮಯಕ್ಕೆ ಪಂಚಾಯಿತಿಗೆ ಬಾರದ ಸಿಬ್ಬಂದಿ ಮತ್ತು ಅಧಿಕಾರಿ ವರ್ಗ, ಸಾರ್ವಜನಿಕರು ಕೆಲಸಗಳಿಗಾಗಿ ಕಾಯುವಂತಹ ಪರಿಸ್ಥಿತಿ. ಗಾಂಧಿ ಗ್ರಾಮ ಪುರಸ್ಕಾರ ಪಂಚಾಯಿತಿಯಲ್ಲಿ ಇದೆಂಥ ಅವ್ಯವಸ್ಥೆ! ಸ್ಥಳೀಯರಿಂದಲೇ ಪಂಚಾಯಿತಿಯ ಆಡಳಿತ ವ್ಯವಸ್ಥೆ ಬಟಾ ಬಯಲು. ಸ್ವಚ್ಛತಾ ಸಿಬ್ಬಂದಿಗಳ ಕೊರತೆ, ಓರ್ವ ಸಿಬ್ಬಂದಿಯಿಂದಲೇ ಸ್ವಚ್ಛತೆ ಕಾರ್ಯ. ಪಂಚಾಯಿತಿಗೆ ಇರೋದು ಒಬ್ಬನೇ ಸ್ವಚ್ಛತಾ ಸಿಬ್ಬಂದಿ, ಆದರೆ ಬಿಲ್ ಮಾಡೋದು ಐದಾರು ಮಂದಿಗೆ. ಗ್ರಾಮ ಪಂಚಾಯಿತಿ ಸನಿಹದಲ್ಲೇ ಅಶುಚಿತ್ವ, ಅಲ್ಲಲ್ಲಿ ಬಿದ್ದಿರೋ ಮದ್ಯದ ಬಾಟಲಿಗಳು. ಶಾಲೆಯಲ್ಲೂ ಸಹ ಶುಚಿತ್ವಕ್ಕೆ ಎಡೆಯಿಲ್ಲ, ಗಬ್ಬೆದ್ದು ನಾರುತ್ತಿರೋ ಶೌಚಾಲಯಗಳು. ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿ ವಿರುದ್ಧ ಸ್ಥಳೀಯರ ಆಕ್ರೋಶ.
ಪಂಚಾಯತಿಯಲ್ಲಿ ಹನ್ನೊಂದು ಗಂಟೆ ಆದರೂ ಸಿಬ್ಬಂದಿಗಳು ಒಬ್ರು ಬಂದಿಲ್ಲ ನೋಡಿ. ಈ ರೀತಿ ಅದರ ಗಾಂಧಿ ಪುರಸ್ಕಾರ ತಕೊಂಬದಲ್ಲ. ಆಡಳಿತ ಮಂಡಳಿದವರು ಒಬ್ರು ಬಂದಿಲ್ಲ, ನೌಕರರು.
ಹಾಗೂ ಎಲ್ಲ ವಾಟ್ಸಪ್ ಈ ತರ ಆದ್ರೆ ಹೆಂಗೆ?
ಈ ರೀತಿ ಆದ್ರೆ ಇವರು ಗ್ರಾಮಕ್ಕೆ ಏನ್ ಮಾಡ್ತಾರೆ ಅಭಿವೃದ್ಧಿನ? ಸುಮ್ನೆ ಗೌರ್ಮೆಂಟ್ ಇವ್ರಿಗೆಲ್ಲ ಸರ್ಕಾರ ಸಂಬಳ ಕೊಡೋದ ವೇಸ್ಟ್ ಆಗಿ.
ಹನ್ನೊಂದು ಗಂಟೆ ಆದ್ರೆ ಡ್ಯೂಟಿ.
ಹನ್ನೊಂದು ಗಂಟೆ ಆಗಿದ್ರೆ ಡ್ಯೂಟಿಗೆ ಒಬ್ರು ಬಂದಿಲ್ಲ, ಪಿ ಡಿ ಬಂದಿಲ್ಲ, ಯಾರು ಬಂದಿಲ್ಲ. ಇದಕ್ಕೆಲ್ಲ ಜವಾಬ್ದಾರಿ ಯಾರು?
ಬರೋದ ಅಂತ ನಾವು ಇಷ್ಟೊತ್ತಿಗೆ ಬರೋದು ಅಂತಂತಲ್ಲ ಅಂತಂತ ಹಾಕ್ಲಾ ಕಣ.
ಸ್ಕೂಲ್ ಮನೆ ಹತ್ರ ಎಲ್ಲ ಬಿಯರ್ ಬಾಟ್ಲ್ ಎಲ್ಲ ಕುಡ್ದು ಎಣ್ಣೆನೆಲ್ಲ ಗಲೀಜ್ ಮಾಡಿ ಎಲ್ಲ ವೇಸ್ಟ್ ಆಗಿ ಇಟ್ಟಿದ್ದಾರೆ.
ಯಾವ ಸ್ವಚ್ಛತೆ ಇವ್ರು ಇಟ್ಕೊಂಡಿರೋದು ಇಲ್ಲಿ?
ಹೇಳಿದ್ರು ಮತ್ತೆ ಈಗ ಓ ಗುರು.
ಈಗ ನಾನು ಆದ್ರೆ ಒಬ್ಬನೇ ತಗೋತೀನಿ, ಇದ್ರೆ ಇನ್ನೊಂದು ತೆಗೆದು ಕೊಟ್ಟದ್ದ ಇನ್ನೊಬ್ಬನ್ ಕೊಡಿ ಅನ್ಬಿಟ್ಟು ಇನ್ನೊಬ್ಬನ್ ತಗೋತೀನಿ.
ಹಾ. ಇಬ್ರಿಯ.
ಡ್ಯೂಟಿಗೆ ಎಷ್ಟೊತ್ತು ಬರ್ಬೇಕು? ಯಾವ ಏರಿಯಾದಲ್ಲಿ ಕರ್ಸ್ಕೊತಿದ್ದಾರೆ? ಇವತ್ತಿನ ಬಿಲ್ ಇದು ಎಲ್ಲಾನು ತೋರ್ಸ್ಬೇಕು ನಮ್ಗ. ಎಲ್ಲಿ ಬಂದಿದ್ದಾರೆ? ಒಬ್ರು ಬಂದೇ ಇಲ್ಲ, ಹನ್ನೊಂದು ಗಂಟೆ ಆಗಿದೆ. ಎಲ್ಲಿದ್ದಾರೆ ಆಫೀಸಲ್ಲಿ? ಎಲ್ಲಿದ್ದಾರೆ ಆಫೀಸಲ್ಲಿ? ನೀವು ಯಾಕೆ ಅವ್ರು ಸಮರ್ಥಿಸ್ಕೊಂಡ್ರೆ?
ಈಗ ರೂಪ ಬಂದ
ಅಲ್ಲಿ ಚೇತಿಯಲ್ಲಿ ಅಂದ್ರೆ ಬಿಲ್ ಹರಿತಾರ ಅಂದ್ರು. ತೋರ್ಸೋದು ಎಷ್ಟು
ಹಾಕ್ಬೇಕು ಇದನ್ನೆಲ್ಲವೇ ಪೇಪರ್ ಮಾಡ್ತಾರ. ನಾ ಮೊದ್ಲೇ ಅಂದೆ ಹಾಕ್ಸವ ಅಂತ ಕೇಳು. ಸಿಂಟಿನ್ ನಾನು ಫೋನ್ ಮಾಡಿ ಒಂದ್ಸತಿ.
ನಮ್ಮ ಊರ ಪುಣ್ಯ ಮಾಡ್ಬೇಕು ಸರ್ ನೀವು. ಅಂಗಳ ಹತ್ರ ಅಂಗಳ ಪಾಕಿಸ್ತಾನದ ಕಾದ್ ನೋಡ್ತಾ ಅಂಗಳನ ಅಂಗಳ ಅಂಗಳ ಯಾರ್ಯಾರ ನಿಮ್ಮ ಅಟ್ಯಾಸ್ ಸರ್ ನಿಮ್ಮ.
ಇರ್ಬೇಕು, ಇಲ್ಲಾಂದ್ರೆ ಬೇರೆ ಟ್ರಾನ್ಸ್ಫರ್ ಮಾಡಿ, ಬೇರೆಯವ್ರು ಬಂದು ಮಾಡ್ತಾರೆ. ನೀವು ನಮ್ಮೂರವ್ರು ಬೇರೆಯವ್ರು ಬಂದು ಮಾಡ್ತಾರ.
ಕರೆಕ್ಟಾಗಿ ಹತ್ತು ಗಂಟೆಗೆ ಕರೆಕ್ಟಾಗಿ ಎಲ್ಲ ಹಾಕ್ಬಿಡ್ತಾ ಹತ್ತು ಗಂಟೆಗೆ ಆಗ್ಬಿಟ್ಟು ಎಲ್ಲ ಲೆಡ್ದಾರೆ ಸೈನ್ ಹಾಕ್ತಾ ಯಾವ ಫೋನ್ ಮಾಡಿದ್ವಿ.
ಬರ- ಬರೋದಾರ ಬರ್ಲಿ.
ಅಣ್ಣ, ಬರೀ ಹತ್ತು ಗಂಟೆ ಬಂದ್ರಾಗಲ್ಲ, ಅಭಿವೃದ್ಧಿ ಕೆಲಸ ಐತೆ ಅಂತ ನೋಡಿ.
ಕೆಲ್ಸ ಮಾಡ್ಲ ಕಣ, ಕೆಲ್ಸ ಐತೆ ಇಲ್ಲಿ ಬಿಡಿ. ಅಣ್ಣ, ಗೌಡ್ ಕೆರೆ ನಾಗೇಶ ನೆಟ್ಟಿ ಹಳ್ಳ ತೆಗಿಯಕ್ ಹೋರಲ್ಲ ಅಲ್ಲಿ. ಅಲ್ಲಿ ಅಣ್ಣ ಕೆಲ್ಸ ಎನರ್ಜಿ ಕೆಲ್ಸ.
ಹತ್ತು ಗಂಟೆಗೆ ಫಸ್ಟ್ ರೀಚ್ ಆದ್ರ.